ಎಪ್ಪತ್ತ ಐದನೇ ಸಂವಿಧಾನ ದಿನಾಚರಣೆ ಪ್ರಯುಕ್ತ ಗಣಕರಂಗ ಸಂವಿಧಾನ ಕಥಾಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾನು ರಾಜೇಂದ್ರ ಹೆಗಡೆ, ಹಾವೇರಿ. ನಾನು ಬರೆದ ಕತೆ ಬಡವರ ಬಂಧು ಸಂವಿಧಾನ. ನಮ್ಮ ಹೆಮ್ಮೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿರಚಿತ ಸಂವಿಧಾನ ಬಡವರ ಉದ್ಧಾರ ಬಂಧುವಿನಂತೆ ಎಂದು ಶಂಕರ ತನ್ನ ಗೆಳೆಯರಲ್ಲಿ ಅದರ ಸಮಸ್ತ ಮಾಹಿತಿಯನ್ನು ನೀಡುತ್ತಿದ್ದರು. ಅವರ ಅವನಲ್ಲಿನ ಪಾಂಡಿತ್ಯ ನೋಡಿ ಎಲ್ಲ ಗೆಳೆಯರು ಹೊಗಳಿದರು. ಅವನಲ್ಲಿನ ಓದಿನ ರುಚಿ ಹಚ್ಚುವ ಕೆಲಸ ನಿರ್ವಹಣೆ ಮಾಡುತ್ತಿರುವ ಬಗ್ಗೆ ಬಗೆಯ ಸಂಗತಿ ಬಗೆ ಬಗೆಯ ಸಂಗತಿ ತಿಳಿಸಿದರು. ಸಂಗತಿ ಅವರಿಗೆಲ್ಲ ಮಾದರಿಯಾಯಿತು. ಭಾರತಾಂಬೆಯ ಹೆಮ್ಮೆಯ ಪುತ್ರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಮ ಸಾಮಾನ್ಯ ಜನತೆಗೆ, ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗ ಜನರ ಜೀವನ ಮಟ್ಟ ಸುಧಾರಣೆಗಾಗಿ ಅವರು ಮಾಡಿದ ಮಹಾನ್ ಗ್ರಂಥ ಕುರಿತು ಕುರಿತು ಅರಿಯುವ ಮನ ಮಾಡಿದರು. ಅವರಲ್ಲಿ ಗೆಳೆಯರಲ್ಲಿ ಶಿವ, ಚೆನ್ನಪ್ಪ, ರಾಮು ಹಲವಾರು ಗೆಳೆಯರು ನಿರ್ಧರಿಸಿದರು. ಅವನಲ್ಲಿ ಕೇಳಿಕೊಂಡರು. ನಮಗೂ ಸಂವಿಧಾನದ ಮಹತ್ವ ಹಾಗೂ ಅದರಿಂದಾಗುವ ಅನುಕೂಲ ಬಗ್ಗೆ ಸಾಕಷ್ಟು ಅರಿವು ಮೂಡಿಸುವ ಬಗ್ಗೆ ಕೇಳಿದರು. ಶಂಕರ ತುಂಬ ಸಂತಸದಿಂದ ಅವರನ್ನು ಬರಮಾಡಿಕೊಂಡು ವಿನಯ ವಿಧೇಯತೆಯಿಂದ ನಮ್ಮ ದೇಶದ ಅಡಿಪಾಯ ಹಾಕಿದ ಸಂವಿಧಾನ ಕುರಿತು ಹೇಳಲು ತೊಡಗಿದ. ಬಡವರ ಬಂಧು ಪರವಾದ ನಿಲುವನ್ನು ಹೊಂದಿದ ದೀನ ದಲಿತರ ಉದ್ಧಾರದ ಬಗ್ಗೆ, ಶಿಕ್ಷಣ ಕ್ಷೇತ್ರದಲ್ಲಿ ಅತ್ಯುತ್ತಮ ಕಾನೂನು ಅರಿವು ಮೂಡಿಸುವ ಕಾರ್ಯವೈಖರಿ ಬಗ್ಗೆ, ಸಕಲ ಮನುಜ ಕುಲ ಮೊದಲು ವಿದ್ಯೆ ಕಲಿತು ದೃಢವಾಗಿ ನಿಂತು ಬಾ ಹೇಗೆ ಬಾಳಬೇಕು, ಆರೋಗ್ಯ ರಕ್ಷಣೆಗೆ ನಿಯಮಾವಳಿ ರೂಪಿಸಿ ಜಾರಿಗೆ ತರುವ ಮೂಲಕ ಆತ್ಮೀಯವಾಗಿ ಬೆಸೆದ ಹೆಚ್ಚಿನ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸಿದ ಶಂಕರ. ಪ್ರತಿ ಜೀವಿಯು ವ್ಯಕ್ತಿಯ ವ್ಯಕ್ತಿಯು ಮನುಜನ ಆರೋಗ್ಯ ಭಾಗ್ಯ ಇದ್ದರೆ ದೇಶದ ಆರೋಗ್ಯ, ಸಮಾಜದ ಆರೋಗ್ಯ ಸುಧಾರಿಸುವುದು ಎಂದು ಸಾರಿದ. ಸಮಾನತೆಗೆ ಒತ್ತು ನೀಡಿದ ಕೊಡುಗೆ ವಿವರಿಸಿದ. ದೇಹ ದೇಶ ಆರೋಗ್ಯಪೂರ್ಣ ಇರಲು ಉತ್ತಮ ಗುಣಮಟ್ಟದ ಆಹಾರ ಭದ್ರತೆ ಕಾಯ್ದೆ ಜಾರಿಗೆ ಕುರಿತು ತಿಳಿಸಿದ. ತಲೆಯ ಮೇಲೊಂದು ಸೂರು ಕಲ್ಪಿಸುವ ಕಾನೂನು ಇರುವುದು, ಬಡ ಜನರ ಕಲ್ಯಾಣ ಕಾರ್ಯಕ್ರಮ ಕಲ್ಪಿಸುವ ನಿಟ್ಟಿನಲ್ಲಿ ಕಾನೂನು ರೂಪಿಸಿದ್ದು, ನಮ್ಮ ಭಾರತಾಂಬೆಯ ಮಡಲ ಮಕ್ಕಳು, ರೈತಾಪಿ ವರ್ಗ ಇವರ ಉದ್ಧಾರದ ಉದ್ಧಾರಕ್ಕೆ ಕಾನೂನು ರೂಪಿಸಿದ್ದು, ಸಮಸ್ತ ಮಾನವ ಅಭಿವೃದ್ಧಿಗೆ ಸೂಚ್ಯಂಕ ಏರಿಕೆಯಾಗಲು ಸಂವಿಧಾನ ಹೇಗೆ ಕೆಲಸ ನಿರ್ವಹಣೆ ಮಾಡುತ್ತಿರುವ ಬಗ್ಗೆ ತಿಳಿಸಿದ. ಮತದಾರರ ಪ್ರಭುಗಳು ಹೇಗಿರಬೇಕು, ಹೇಗಿರಬಾರದು, ನಮ್ಮನ್ನು ಆಳುವ ವರ್ಗದ ನೀತಿ ನೀತಿ ನಿಯಮಗಳನ್ನು ಕಠಿಣ ನಿಟ್ಟಾಗಿ ಪಾಲಿಸಬೇಕು ಎಂಬ ಸಂದೇಶ ಹರಡುವ ಸಂವಿಧಾನವನ್ನು ತಿಳಿಸಿದ. ದೇಶದ ಸಾರ್ವಜನಿಕ ಆಸ್ತಿ ರಕ್ಷಿಸುವ ಕಾನೂನು, ಅಪರಾಧ ಮಾಡಬಾರದು, ಅದಕ್ಕೆ ಕಠಿಣ ಕಾನೂನು ರೂಪಿಸಿದ್ದು ನಮ್ಮ ದೇಶದ ದೇಶದ ಸ್ವಾತಂತ್ರ್ಯ ಸಿಕ್ಕ ನಂತರ ಆಂಗ್ಲರ ಆಂಗ್ಲರ ಕಾನೂನು ಹೊರದೂಡಿ ನಮ್ಮ ದೇಶದ ಚುಕ್ಕಾಣಿ ಹಿಡಿದಿರುವ ನಾಯಕರಿಗೆ ಜನತೆ ಹೊಸ ರೂಪದ ಕಾನೂನು ರೂಪಿಸಿದ್ದು ತಿಳಿಸಿದ. ಗೆಳೆಯರ ಮನಗೆದ್ದ ಶಂಕರ, ನಾವೆಲ್ಲರೂ ಸೇರಿ ಎಪ್ಪತ್ತೈದನೇ ಸ್ವಾತಂತ್ರ್ಯ ಎಪ್ಪತ್ತೈದನೇ ಸಂವಿಧಾನ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಣೆ ಮಾಡುವ ಮನ ಮಾಡುವ ಮಾಡಿ ನೀತಿ ಧರ್ಮದ ಆಧಾರದಲ್ಲಿ ಆಚರಿಸಿ ಸಾಗೋಣ ಎಂದು ಎಲ್ಲ ಗೆಳೆಯರು ಅಂದುಕೊಂಡರು. ಮುಂದಿನ ಪೀಳಿಗೆಗೆ ಇದರ ಬಗ್ಗೆ ನಾವು ಹೇಳಿಕೊಟ್ಟ ಮಾರ್ಗದಲ್ಲಿ ನಡೆಯುವ ಹಾಗೆ ಮಾಡಿ ಪ್ರಜಾಪ್ರಭುತ್ವದ ಉಳಿವು ಉಳಿವಿಗಾಗಿ ಸಕಲ ಮನುಜರು ಒಂದಲ್ಲ ಒಂದು ರೀತಿಯಲ್ಲಿ ಕೊಡುಗೆ ನೀಡಬೇಕು. ಹಾಗೆ ಮಾಡಿದರೆ ಸಂವಿಧಾನಕ್ಕೆ ಬೆಲೆ ಎಂದು ಅಂದನು ಶಂಕರ. ಧನ್ಯವಾದಗಳು. ಜೈ ಸಂವಿಧಾನ.